Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ ಹೊಸ ಥರವಾಗಿ ಈಗ ನೋಡಿ ಇದು ಯೂನಿಫಾರ್ಮ್ ಲಂಗ ಹೊಲ್ದಿರ್ತೀವಿ ನೋಡಿ, ಯೂನಿಫಾರ್ಮ್ ಲಂಗ ಇದು. ತುಂಬ ಬಟ್ಟೆ ಎಷ್ಟು ಯೂಸ್ ಮಾಡಿದರೂ ತುಂಬಾ ಗಟ್ಟಿ ಇದೆ. ಇದನ್ನು ವೇಸ್ಟ್ ಮಾಡೋ ಬದಲು ನಾವು ಇದನ್ನು ಇನ್ನರ್ ವೇರ್ ಆಗಿ, ಇನ್ನರ್ ವೇರ್ ಅಂದರೆ ಬ್ರಾ ರೀತಿ ಇದಕ್ಕೆ ನೈಟಿ ಒಳಗಾಗ್ಬೋದು ಅಥವಾ ಡ್ರೆಸ್ ಒಳಗಾಗ್ಬೋದು ಹಾಕೊಳ್ಳೋದಕ್ಕೆ ಇದನ್ನು ಸ್ಟಿಚ್ ಮಾಡ್ಬೋದು. ಅದನ್ನು ಯಾವ ರೀತಿ ಕಟಿಂಗ್ ಮಾಡ್ತೀನಿ ಮತ್ತು ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿರುತ್ತೆ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಈ ವೇಸ್ಟ್ ಈಗ ಇದನ್ನು ಯೂಸ್ ಮಾಡಿಲ್ಲ ಅಂತಂದರೆ ಇದು ವೇಸ್ಟ್ ಆಗೋಗುತ್ತೆ. ತುಂಬಾ ಗಟ್ಟಿ ಇದೆ ಬಟ್ಟೆ ನೋಡಿ, ತುಂಬಾ ಗಟ್ಟಿ ಇದೆ. ಇದನ್ನು ಇನ್ನರ್ ವೇರಾಗಿ ಬಳಸೋದ್ರಿಂದ ನಮಗೆ ಮನಿನೂ ಸೇವು, ಜೊತೆಗೆ ಬಟ್ಟೆ ಏನು ಗಟ್ಟಿಯಾಗಿದೆ ಅಲ್ಲ ಅದು ನಮಗೆ ಯೂಸಿಗೆ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ, ಮಿಸ್ ಮಾಡ್ದಂತೆ ನೋಡಿ. ಈಗ ಇದಿಷ್ಟನ್ನು ನಾನು ಮಡಚಿ ಐರನ್ ಮಾಡಿ ಇಟ್ಟಿರುವಂಥದ್ದು ಇದು. ಐರನ್ ಮಾಡ್ಕೋಬೇಕು, ಯಾಕೆಂದರೆ ಫ್ರಿಲ್ಸ್ ಎಲ್ಲ ಕೊಟ್ಟಿರ್ತೀವಿ ನೋಡಿ, ಇವೆಲ್ಲ ಫ್ರಿಲ್ಸ್ಗಳು ನಾವೇನು ಲಂಗಕ್ಕೆ ಫ್ರಿಲ್ಸ್ ಕೊಟ್ಟಿರ್ತೀವಲ್ಲ ಅದರ ಮಾರ್ಕ್ ಇದು. ಇದು ತುಂಬ ಎಷ್ಟು ಒಂದು 2-3 ವರ್ಷ ಯೂಸ್ ಮಾಡಿರುವಂಥದ್ದು ಇದು. ಅದಕ್ಕೋಸ್ಕರ ನೋಡಿ ಇದನ್ನು ತುಂಬಾ ಗಟ್ಟಿ ಇದೆ ಬಟ್ಟೆ. ಪ್ಯಾಂಟ್ ಪೀಸಲ್ಲಿ ನಾವು ಸ್ಟಿಚ್ ಮಾಡಿದ್ದದ್ದು ಇದನ್ನು. ಈಗ ಅದು ಯೂಸ್ ಮಾಡಲ್ಲ, ವೇಸ್ಟು. ಅದಕ್ಕೆ ವೇಸ್ಟ್ ಮಾಡೋ ಬದಲು ಈ ರೀತಿ ರೀಯೂಸನ್ನು ಮಾಡ್ಬೋದು ಅಂಥೇಳಿ ಈಗ ಇದನ್ನು ಕಟಿಂಗನ್ನು ಮಾಡ್ತಿದ್ದೀನಿ. ಬನ್ನಿ ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನೋಡೋಣ. ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ. ಈ ಫೋಲ್ಡಿಂಗನ ಜೊತೆಗೆ ಈ 4 ಫೋಲ್ಡ್ ಮಾಡ್ಕೊಳ್ಳೋಣ ಈ ರೀತಿ. ಈಗ ನೋಡಿ ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೋತೀನಿ. ಈ ರೀತಿ ಫೋಲ್ಡಿಂಗನ್ನು ಮಾಡಿಕೊಂಡು ಈ ರೀತಿ 4 ಫೋಲ್ಡಿಂಗನ್ನು ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಇದು ರೆಡಿ ಬಂದು ನಮಗೆ 8.5 ಬೇಕಾಗತ್ತೆ. 8.5ಗೆ ಪ್ಲಸ್ ನಾವು ಇದಕ್ಕೇನು ಎಕ್ಸ್ಟ್ರಾ ಬಟ್ಟೆ ಏನು ಬಿಡೋ ಬೇಕಾಗಿಲ್ಲ, ನಾವು ಬರೀ 1 ಇಂಚು 1.5 ಇಂಚು ಇಟ್ಕೊಂಡ್ರೆ ನಮಗೆ ಸಾಕಾಗತ್ತೆ. ಈಗ ಇದು ಇಷ್ಟನ್ನು ಕಟಿಂಗ್ ಮಾಡ್ಕೊಂಬಿಡೋಣ. ನೋಡಿ ಇದಿಷ್ಟನ್ನು ಕಟಿಂಗ್ ಮಾಡಿಕೊಂಡೆ. ಕಟಿಂಗ್ ಮಾಡ್ಕೊಂಡ ನಂತರ ಇಲ್ಲಿ ಇದನ್ನು ನೆಕ್ಸ್ಟು ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ನೋಡಿ, ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡಿದ್ದಾದ ನಂತರ ನೋಡಿ, ತುಂಬಾ ಈಸಿ, ಬೇಗನೆ ಕಟಿಂಗ್ ಮಾಡಿ ಇದನ್ನು ಸ್ಟಿಚಿಂಗ್ ಮಾಡ್ಕೋಬೋದು. ತುಂಬಾ ಈಸಿ ಇದೆ. ನೋಡಿ, 2 ಇಂಚ್ಗೆ ಒಂದು ಮಾರ್ಕು ಮತ್ತು ಇಲ್ಲಿ 5 ಇಂಚ್ಗೆ ಒಂದು ಮಾರ್ಕನ್ನು ಮಾಡಿಕೊಂಡೆ. ಇಲ್ಲಿಂದ ಇಲ್ಲಿಗೆ ನಮಗೆ ಎಷ್ಟು ಬೇಕಾಗತ್ತೆ? 5 ಇಂಚು ಬೇಕಾಗತ್ತೆ. ಇಲ್ಲಿ 5 ಇಂಚು, ಇಲ್ಲಿ ಫ್ರಂಟಲ್ಲಿ ಒಂದು 5.5 ಈ ಅಳತೆಗೆ. ಬ್ಯಾಕಲ್ಲಿ ನಾವು ಎಷ್ಟು ಡೀಪ್ ಬೇಕನ್ಸಿದ್ರು ನಮಗೆ ತಗೋಬೇಕು. ಯಾಕೆ ಅಂದರೆ ಇನ್ನರ್ ವೇರ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಡೀಪು ಜಾಸ್ತಿನೇ ಇರಬೇಕಾಗತ್ತೆ. ಯಾಕೆ ಅಂದರೆ ಜಾಸ್ತಿ ಡೀಪ್ ಇರುವಂಥದ್ದು ಹಾಕೊಂಡ್ರೆ ಈ ಬಟ್ಟೆ ಏನಿದೆ, ನಾವು ಇನ್ನರ್ ವೇರ್ ಬ್ರಾ ಯೂಸ್ ಮಾಡ್ತೀವಲ್ಲ, ಇದು ಮೇಲ್ಗಡೆ ಕಾಣಿಸ್ಬಾರ್ದು, ಅದಕ್ಕೋಸ್ಕರ. ನೋಡಿ, ಈಗ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡಿಕೊಂಡು ಇಲ್ಲಿ ನೋಡಿ, ಕಾಣಿಸ್ತಿದೆಯಾ? ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಓಪನ್ ಮಾಡದೆ ಹೋದರೂ ಆಗತ್ತೆ, ಹಾಗೆ ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಶೇಪ್ ತೆಗಿಬೇಕು. ಇದಕ್ಕೆ ಶೇಪ್ ತೆಗಿಬೇಕು ಅಂತಲೇ ಏನಿಲ್ಲ, ಯಾಕೆಂದರೆ ನಾವು ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತಾ ಇಲ್ವಲ್ಲ, ಅದರಿಂದ. ಈಗ ಇಲ್ಲಿ ನಾನು ಪ್ರಿನ್ಸಸ್ ಕಟ್ ಇದು ಮಾಡ್ತೀನಿ ನೋಡಿ. ಇಲ್ಲಿಂದ 4 ಇಂಚ್ಗೆ ಒಂದು ಮಾರ್ಕನ್ನು ಮಾಡಿಕೊಂಡು ನೋಡಿ, ಈ ಕಡೆ 1.5, ಈ ಕಡೆ 1.5, ಇಲ್ಲಿಗೆ 3 ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿ ಇದನ್ನು ಬರ್ಕೋಬೇಕು. ಇಲ್ಲಿ ನೋಡಿ, ಇದನ್ನು ಈ ರೀತಿ ಬರ್ಕೊಂಡು ಈಗ ನಾವು ಇದನ್ನು ಕಟಿಂಗ್ ಮಾಡ್ಕೊಂಬಿಡೋಣ. ಇದು ಫ್ರಂಟ್ ಬ್ಯಾಕನ್ನು ಎತ್ತಿಟ್ಬಿಟ್ಟು ಫ್ರಂಟನ್ನು ಈ ರೀತಿ ಮಾಡಿದ್ರೆ ಆಯಿತು. ಇಲ್ಲಿ ನೋಡಿ, ಈ ರೀತಿ ಇದು ಕಟಿಂಗು ಬರುತ್ತೆ. ಇದು ನೋಡಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದಾದಂಥದ್ದು ಇದು. ಇದನ್ನು ನಾವು ಅಳತೆನೇ ತೆಗೆದು ಕಟಿಂಗ್ ಮಾಡ್ಕೋಬೇಕು ಅಂತಲೂ ಏನಿಲ್ಲ, ನಾವು ಒಂದು ಅಂದಾಜು ಮೇಲೂ ಕಟಿಂಗ್ ಮಾಡ್ಕೋಬೋದು. ಇದೇನು ತುಂಬಾ ಈಸಿಯಾಗಿ ಬರುತ್ತೆ. ಮತ್ತು ನೋಡಿ, ಈ ರೀತಿ ಸ್ಟಿಚಿಂಗ್ ಮಾಡೋದು, ಕಟಿಂಗನ್ನು ಮಾಡ್ಕೊಳ್ಳೋದ್ರಿಂದ ಈಗ ನೋಡಿ, ಈ ವೇಸ್ಟ್ ಆಗ್ತಿರುವಂಥ ಬಟ್ಟೆನೂ ನಮಗೆ ರೀಯೂಸ್ ಆಯಿತು. ಇದು ತುಂಬಾ ಈಗ ನೋಡಿದ್ರೆ ಇದು ಯೂನಿಫಾರ್ಮ್ ಬಟ್ಟೆ ಅಂತ ಏನೂ ಅನಿಸೋದಿಲ್ಲ. ಕಟಿಂಗ್ ಎಲ್ಲ ಆದ ನಂತರ ನೋಡಿ, ತುಂಬಾ ಗಟ್ಟಿಯಾಗಿರುವಂಥ ಬಟ್ಟೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ನಮಗೆ ಯೂಸ್ ಮಾಡೋದಕ್ಕೆ ತುಂಬಾ ಕಾಟನ್ ರೀತಿ ಇರೋದ್ರಿಂದ ನೋಡಿ, ಎಷ್ಟು ಗಟ್ಟಿ ಇರೋದ್ರಿಂದನೂ ನಮಗೆ ಫಿಟ್ಟಾಗಿ ಫೈನಾಗಿ ಅದು ಫಿನಿಶಿಂಗ್ ಏನು ಬರುತ್ತೆ ಅದೆಲ್ಲ ನೀಟಾಗಿ ಕೂರುತ್ತೆ. ಅದಕ್ಕೋಸ್ಕರ ಹೇಳಿದ್ದು, ವೇಸ್ಟ್ ಅಂತ ಯಾವುದೂ ಇಲ್ಲ. ವೇಸ್ಟ್ ಅನ್ನೋದನ್ನು ನಾವು ಯಾವ ರೀತಿ ರಿಯೂಸನ್ನು ಮಾಡ್ಕೋಬೋದು ಅನ್ನೋದು ನಮಗೆ ಈ ವಿಡಿಯೋದಲ್ಲಿ ನೋಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ. ಇದರ ಸ್ಟಿಚಿಂಗ್ ವಿಡಿಯೋ ನೆಕ್ಸ್ಟ್ ಇರುತ್ತೆ. ಈ ವಿಡಿಯೋನ ಇದೇ ರೀತಿ ನೀವು ಸಿಮ್ಮಿನೇ ಆಗ್ಬೋದು, ಇನ್ನೊಂದು ರೀತಿ ಕಟ್ಟಿಂಗ್ ಈ ರೀತಿ ಎಲ್ಲ ಪ್ರಿನ್ಸಸ್ ಕಟ್ ಇಲ್ಲದಂತೆ ಸಿಮ್ಮಿ ಹೊಲಿಯುವಂಥದ್ದಾಗ್ಬೋದು. ಮತ್ತು ಈ ರೀತಿಯೇ ನೀವು ಕಲಿಬೇಕಾದಾಗ ಈ ಥರ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ನೀವು ಕಲಿಯೋದಕ್ಕೆ ಅನುಕೂಲ ಆಗುತ್ತೆ. ಬಿಗಿನರ್ಸ್ಗಳಿಗಾದರೆ, ನಿಮಗೆ ಟೈಲರಿಂಗ್ ಕೆಲಸ ಗೊತ್ತಿದೆ ಅನ್ನುವಂಥದ್ದವರಾದರೆ, ಇದೇನು ವೇಸ್ಟು, ಈಗಾಗಲೇ 3-4, ಒಂದು 2-3 ವರ್ಷ ಯೂಸ್ ಮಾಡಿದೆ, ಅದೇನು ಬೇಡ ಅಂತ ಅಂದ್ಕೋಬೇಡಿ. ತುಂಬಾ ಗಟ್ಟಿ ಇರುತ್ತೆ ನೋಡಿ, ಬಟ್ಟೆ ತುಂಬಾ ಗಟ್ಟಿ ಇರುತ್ತೆ. ನಾವು ಇದನ್ನು ರಿಯೂಸ್ ಮಾಡ್ಕೋಬೋದು. ನಾವು ಹೊರಗಡೆ ಇದು ನಾವೇನು ಬ್ರಾ ತಗೋತೀವಿ ನೋಡಿ, ಅದೆಲ್ಲ ಎಕ್ಸ್ಪೆಂಡ್ ರೀತಿಯಾಗಿ ಲೂಸ್ ಲೂಸ್ ಎಲ್ಲ ಆಗ್ತಿರುತ್ತೆ. ಒಂದು ಸತಿ ಈ ರೀತಿ ಈ ಕಟಿಂಗ್ ನೋಡಿದ್ದೀರಾ, ಸ್ಟಿಚಿಂಗ್ ವೀಡಿಯೋನು ನೋಡಿ ನೀವು ಅದನ್ನು ನೀವು ರೆಡಿ ಮಾಡ್ಕೊಂಡು ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ನಿಮಗೆ ಕಂಫರ್ಟಬಲ್ ಆಗಿ ಇರುತ್ತೆ ಇನ್ನರ್ ವೇರ್ಗೆ ಅಂತೇಳಿ. ಈಗ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೊಸದಾಗಿ ನೋಡ್ತಾ ಇರುವಂಥವ್ರು. ಮುಂದಿನ ಇನ್ನೊಂದು ವಿಡಿಯೋ ಇದ್ರ ಸ್ಟಿಚಿಂಗ್ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.